Sanju Weds Geetha 2 ಅಲ್ಲಿ ಇಡ್ಲಿನೇ ಜಾಸ್ತಿ ಹೈಲೈಟ್ ಮಾಡಿದ್ದಾರೆ. ಒಂದು ಸೀರೆ ಮತ್ತು ಎರಡು ಇಡ್ಲಿಯಿಂದ ಇಡೀ ಸಿನಿಮಾ ಶುರು ಆಗುತ್ತೆ. ಒಂದು ಆಡಿಯನ್ಸ್ ರಿಟೆನ್ಷನ್ ಸ್ಟಂಟ್ ಅಂತಲೂ ಹೇಳ್ಬೋದು. ಫಸ್ಟ್ ಪಾರ್ಟ್ಗೆ ಒಂದು ಸೆಂಟಿಮೆಂಟ್ ಇತ್ತು, ಒಂದು ಎಮೋಷನ್ಗೆ ಕನೆಕ್ಟ್ ಆಗಿತ್ತು. ಬಟ್ ಆದರೆ ಸೆಕೆಂಡ್ ಪಾರ್ಟಲ್ಲಿ ಇದೆರಡರ ಜೊತೆಗೂ ಆಟ ಆಡಿದ್ದಾರೆ. ಈ ಸಿನಿಮಾದ ಫಸ್ಟ್ ಹಾಫಲ್ಲಿ ಕಂಪ್ಲೀಟ್ ಒಂದು ಸ್ಕ್ರೀನ್ ಪ್ಲೇ ಆಗಿರ್ಬೋದು, ರೈಟಿಂಗ್ ವರ್ಕಲ್ಲಿ ಆಗಿರ್ಬೋದು, ಡಿಸಪಾಯಿಂಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸಮ್ ಅನ್ಲಾಜಿಕಲ್ ಸೀನ್ಸ್ನ ಎಕ್ಸ್ಪ್ಲೇನ್ ಮಾಡ್ತಾ ಕೂತ್ಕೊಂತಾರೆ. ಅದೆಲ್ಲೋ ಒಂದ್ ಕಡೆ ರನ್ ಟೈಮ್ ವೇಸ್ಟ್ ಆಯ್ತು ಅಂತಾನೆ ಹೇಳ್ಬೋದು. ಒಂದೇ ಆಕ್ಷನ್ ಇರೋದು, ಅದ್ರ ಬಗ್ಗೆ ಮಾತಾಡೋದು ಬೇಡ. ಈ ಸಿನಿಮಾದ ಸ್ಟಾರ್ಟಿಂಗ್ ಅಲ್ಲಿ ಫಸ್ಟ್ ಹಾಫ್ ಅಲ್ಲಿ ಸಾಂಗ್ಸ್ಗಳಿರೋದು ಒಂದ್ ಕಡೆ ನಮ್ಗೆ ಇಷ್ಟ ಆಗುತ್ತೆ. ಬಟ್ ಆದ್ರೆ ಕೆಲವೊಂದ್ ಕಡೆ ಶ್ರೇಯಾ ಘೋಷಾಲ್ ಅವರೇ ಆಡಬೇಕಾಗಿತ್ತು ಅಂತ ಅನ್ಸುತ್ತೆ. ಫಸ್ಟ್ ಹಾಫ್ ನೋಡಿದ್ಮೇಲೆ ಎಲ್ಲೋ ಒಂದು ಸ್ಕ್ರಿಪ್ಟ್ ವರ್ಕ್ ಸ್ವಲ್ಪ ವೀಕ್ ಅಂತ ಅನ್ಸ್ತು. ಏನಕ್ಕಂದ್ರೆ ಕೆಲವೊಂದ್ ಕಡೆ ಅಂತೂ ಎಂಗೇಜ್ಮೆಂಟ್ ಸಿಗಲ್ಲ. ಇನ್ನು ಇದು ಸಿನಿಮಾದ ಕಾಮಿಡಿ ಪ್ಲಾಟ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತಂದ್ರೆ ಈ ಸಿನಿಮಾ ನೋಡಿ ನೀವೇ ಕಾಮಿಡಿ ಮಾಡ್ಕೊಂಡು ನಗಬೇಕು ಅಷ್ಟೇನೆ. ಸೊ ಕೊನೆಗೂ ಒಂದು ಇಂಟರ್ವಲ್ ಬ್ಲಾಕ್ ಅಲ್ಲಿ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ತಗೊಂಡೋಗ್ತಾರೆ. ಇನ್ನು ಸೆಕೆಂಡ್ ಹಾಫ್ ಅಲ್ಲಿ ಒಂದು ಮೆಸೇಜ್ ಕೊಡುವಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಅಂದ್ರೆ ಕೆಲ್ಸಗಾರರಿಗೆ ಕಾಯಿಲೆಯಿಂದ ಮುಕ್ತಿ ಕೊಡಕ್ ಹೋಗಿ ಕೆಲ್ಸದಿಂದ ಕೆಲ್ಸಗಾರರಿಗೇನೆ ಮುಕ್ತಿ ಕೊಟ್ಬಿಟ್ಟಿದ್ದಾರೆ. ಅಪರೂಪಕ್ಕೆ ಸಿನಿಮಾ ನೋಡೋರ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಮತ್ತು ಈ ಸಿನಿಮಾದ ಕ್ಲೈಮ್ಯಾಕ್ಸ್ ಅಂತ ಬಂದ್ರೆ ನನ್ಗನ್ಸಿದ್ ಇಷ್ಟೇನೆ,
Kannada ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ ಹೋಗ್ಮಾ.
ಇನ್ನೇನೈತೆ, ಇನ್ನೇನು ಇಲ್ಲ ಇಲ್ಲಿ. ಸೊ ನಾನು ಹೇಳೋದು ಸಿಂಪಲು, ಕನ್ನಡದಲ್ಲಿ ಬರೋ ಒಳ್ಳೆ ಸಿನಿಮಾಗಳನ್ನ ಥಿಯೇಟ್ರಲ್ಲೇ ನೋಡಿ. ಸೊ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಈ ಸಿನಿಮಾದಲ್ಲಿ ಲವ್ ಜಾನರ್ ಆಗಿದ್ರು ಕೂಡ ಒಂದು ಲವ್ ಸ್ಟೋರಿನ ಹೈಲೈಟ್ ಮಾಡೋ ಬದಲು ಫಸ್ಟ್ ಹಾಫ್ ಅಲ್ಲಿ ಕಂಪ್ಲೀಟ್ ಆಗಿ ಇಡ್ಲಿನ ಹೈಲೈಟ್ ಮಾಡಿದ್ದಾರೆ. ಅಂದ್ರೆ ನಿಮ್ಗೆ ಇಡ್ಲಿಯ ಫುಲ್ ಫಾರ್ಮು ಸಿನಿಮಾ ನೋಡಿದಾಗಲೇ ಗೊತ್ತಾಗುತ್ತೆ. ನೀವು Sanju Weds Geetha ಪಾರ್ಟ್ 1 ನೋಡಿ ಆ ಥರ ಒಂದು ಸಿನಿಮಾನ ಎಕ್ಸ್ಪೆಕ್ಟ್ ಮಾಡ್ಕೊಂಡು ನೀವು ಈ ಸಿನಿಮಾ ನೋಡಿದ್ರೆ ನಿಮಗೆ ಒಂದು ಡಿಫ್ರೆಂಟ್ ಒಪಿನಿಯನ್ನೇ ಸಿಗ್ಬೋದು. ಏನಕ್ಕೆ ಅಂತ ಅಂದರೆ ನನ್ನ ಒಪಿನಿಯನ್ ಅಂತೂ ಕಂಪ್ಲೀಟಾಗಿ ಸಿನಿಮಾ ನೋಡಿದ್ಮೇಲೆ ಚೇಂಜ್ ಆಗೋಯ್ತು. ಇನ್ನು ಈ ಸಿನಿಮಾನ ನೋಡಿದ್ರೆ ಎರಡೇ ರೀಸನು, ಒಂದು ರಚಿತಾ ರಾಮ್ ಅವರು, ಇನ್ನೊಂದು ಈ ಸಿನಿಮಾದಲ್ಲಿ ನಡೆದಿರೋ ಫಾರಿನ್ ಶೂಟ್ಸು, ವಿಜುವಲ್ಸು. ಅದು ಬಿಟ್ಟರೆ ಸ್ಕ್ರೀನ್ ಪ್ಲೇ ಅಂತೂ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಮಾಡ್ತು. ಜೊತೆಗೆ ಸ್ಕ್ರಿಪ್ಟ್ ವರ್ಕು ಇನ್ನೊಂದು ಸ್ವಲ್ಪ ಕಾಮಿಡಿ ಪ್ಲಾಟ್ನ ಜಾಸ್ತಿ ಮಾಡಿ, ಸಾಧು ಕೋಕಿಲ ಅವ್ರನ್ನ ತೊಗೊಂಡಿರೋದ್ರಿಂದ ಇನ್ನೊಂದು ಸ್ವಲ್ಪ ಕಾಮಿಡಿ ಪ್ಲಾಟ್ನ ಹೈಲೈಟ್ ಮಾಡಿದಿದ್ರೆ ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗ್ತಿತ್ತು. ಬಟ್ ಆದರೆ ಕೆಲವೊಂದು ಕಡೆ ಯೂಸ್ ಮಾಡಿರುವಂಥ ಕಾಮಿಡಿ ಪ್ಲಾಟ್ಗಳು ಇಷ್ಟ ಆಗುತ್ತೆ. ಈ ಸಿನಿಮಾದ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನೋಡಿದ್ರೆ ಈ ಸಿನಿಮಾ ಅದಕ್ಕೆ ತುಂಬಾ ಖರ್ಚು ಮಾಡಿರೋ ಒಂದು ಫೀಲ್ ಸಿಗುತ್ತೆ. ಬಟ್ ಆದರೆ ಒಂದು ಮಿಸ್ ಕರ್ನಾಟಕ ಆದಾಗ ಆ ಒಂದು ಸ್ಟೇಜ್ ಮೇಲೆ ಒಂದು ಗ್ರೀನ್ ಸ್ಕ್ರೀನ್ ರಿಫ್ಲೆಕ್ಷನ್ನ ಅವರು ಕರೆಕ್ಟ್ ಮಾಡೋಕ್ಕಾಗಲಿಲ್ಲ. ಎಲ್ಲೋ ಅದೊಂದು ಎಡಿಟಿಂಗಲ್ಲಿ ಮಿಸ್ಟೇಕ್ ಮಾಡಿದ್ದಾರೆ. ಅಂದರೆ ಕಂಪ್ಲೀಟು ಅದೊಂದು ಸ್ಟೇಜ್ ಕೂಡ ರಿಯಲಿಸ್ಟಿಕ್ ಆಗಿ ಮಾಡಿಬಿಡ್ಬೋದಾಗಿತ್ತು, ಬಟ್ ಅವ್ರು ಮಾಡಿಲ್ಲ. ಮತ್ತು ಇನ್ನೊಂದು ಏನಂತಂದರೆ ನನಗೆ ಮೆಜಾರಿಟಿ ನನಗೆ ಸ್ವಲ್ಪ ಅನ್ಕಂಫರ್ಟಬಲ್ ಆಗಿದ್ದು ಅಂತಂದರೆ ಈ ಸಿನಿಮಾದ ಡಬ್ಬಿಂಗ್ ವರ್ಕು. ಲಿಪ್ ಸಿಂಕ್ಗೂ ಡೈಲಾಗ್ಸ್ಗೂ ಸಿಂಕೇ ಆಗಲ್ಲ, ಅದೊಂದು ದೊಡ್ಡ ಡಿಸಪಾಯಿಂಟ್ ಆಯಿತು ನನಗಂತೂ. ಇನ್ನು ಅದ್ರ ಜೊತೆಗೆ ಇನ್ನು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ವಿಜುವಲ್ಸ್ ಆಗಿರ್ಬೋದು, ಫಾರಿನ್ ಶೂಟ್ಸ್ ಆಗಿರ್ಬೋದು, ಎಲ್ಲ ಓಕೆ. ಬಟ್ ಆದರೆ ಕೆಲವೊಂದು ಕಡೆ ನಮಗೆ ಸಾಕಷ್ಟು ಡಿಸಪಾಯಿಂಟ್ಮೆಂಟ್ಗಳಾಗುತ್ತೆ. Be honest, Sanju Weds Geetha 2 ಅಂತ ಮಾಡೋದಕ್ಕಿಂತ ಬೇರೆ ಇನ್ಯಾವ್ದಾದ್ರು ಹೆಸರು ಮಾಡಬೇಕಾಗಿತ್ತು. ಏನಕ್ಕೆ ಅಂತಂದರೆ Sanju Weds Geetha ಅನ್ನೋ ಒಂದು ನೇಮ್ಗೆ ಒಂದು ರೆಸ್ಪೆಕ್ಟ್ ಇದೆ. ಏನಕ್ಕೆ ಅಂತಂದರೆ ಪಾರ್ಟ್ 1 ಅಷ್ಟು ಚೆನ್ನಾಗಿ ಆಡಿಯನ್ಸ್ಗೆ ಕನೆಕ್ಟ್ ಆಗಿತ್ತು. ಬಟ್ ಆದರೆ ಆ ಹೆಸರಲ್ಲಿ ಈ ಒಂದು ಸಿನಿಮಾ ನೇಮ್ ಚೇಂಜ್ ಮಾಡಬೇಕಾಗಿತ್ತು. ಮತ್ತು ಈ ಸಿನಿಮಾದ ಸಾಂಗ್ಸ್ಗಳು ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇನ್ನು ಬ್ಯಾಕ್ಗ್ರೌಂಡ್ ಸ್ಕೋರು, ಮ್ಯೂಸಿಕ್ ಆಗಿರ್ಬೋದು, ಚೆನ್ನಾಗೇ ಕೊಟ್ಟಿದ್ದಾರೆ, ನಿಮಗೆ ಅದು ಇಷ್ಟ ಕೂಡ ಆಗುತ್ತೆ. ಸೊ ನಾನು ಹೇಳೋದು ಸಿಂಪಲು, ಕನ್ನಡದಲ್ಲಿ ಬರೋ ಒಳ್ಳೆ ಸಿನಿಮಾಗಳನ್ನ ಥಿಯೇಟ್ರಲ್ಲೇ ನೋಡಿ. ಸಿಗೋಣ ಮುಂದಿನ ರಿವ್ಲಿ, ಅಲ್ಲಿವರೆಗೂ ನಗ್ನಗ್ತಾ ಇರಿ. ಕಟ್ ಮಾಡಿ.